ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಲ್ಕು ರೂಮ್ ತಗೊಂಡಿದ್ದೀವಿ, ಇನ್ನೂ ಒಂದು ನಾಲ್ಕು ರೂಮ್ ಇದೆ. ಅದು ಯಾವ ಸ್ಥಿತಿಲಿ ಅಂದರೆ ಪೂರ್ತಿ ಇದೇ ಕಳೆದು ಕಳೆದು ಬಿಡ್ತಾ ಇದೆ.
ಏನು ಸಮಸ್ಯೆ ಆಗ್ತಿಲ್ಲ ಸರ್? ಈಗೇನು ಸಮಸ್ಯೆ ಆಗ್ತಿಲ್ಲ?
ಈಗಿನ ಸಮಸ್ಯೆ ಇಲ್ಲ ಸರ್. ಇದೆಲ್ಲ ಪೇಂಟ್ ಮಾಡ್ತಾರೆ.
ಪೇಂಟ್ ಮಾಡೋದು?
ಹೌದು, ಪೇಂಟ್ ಮಾಡ್ತಾರೆ.
ತುಂಬ ಹಳೆ ಸ್ಕೂಲ್ ಒಳಗೆ.
ಇಲ್ಲಿ ಇರೋದು ಎರಡು ವರ್ಷ ಹೋಗುತ್ತೆ. ಈ ದಯವಿಟ್ಟು ಇಲ್ಲಿ ಮಾಡಿ ನಾವು ಕಾಂಪೌಂಡ್
ಕ್ಲೋಸ್ ಮಾಡ್ಬಿಡಿ. ಕೊಡ್ತೀನಿ, ಮಿಕ್ಕಿದ್ದು ಕ್ಲೋಸ್ ಮಾಡ್ಬಿಡಿ.
ಈಗ
ಮಿಕ್ಕಿದ್ದು ಎಷ್ಟು ರೂಮ್ ಉಳಿತಿಲ್ಲ?
ಇನ್ನೂ ನಾಲ್ಕು.
ಈ ಸ್ವಿಚ್ ಬೋರ್ಡ್ಗಳೆಲ್ಲ ಒಂದ್ಸರಿ ಚೆಕ್ ಮಾಡಿಸ್ಬೇಕಾಗಿತ್ತು. ಸಣ್ಣ ಪುಟ್ಟ ಕೆಲಸ ಬೇಕಾದ್ರೆ ಕಾಂಪೌಂಡ್ ಪ್ರೀಕಾಷನ್ ಹಾಕೊಂಡ್ಬಿಡಿ. ಪ್ರೀಕಾಷನ್ ಕಾಂಪೌಂಡ್ ಹಾಕೊಂಡ್ಬಿಟ್ರೆ
ಸ್ವಲ್ಪ ಅಡ್ಡ ಆಗುತ್ತೆ ಸಂಜೆ.
ಅರಳಿ ಮರ ಬಿಟ್ಟಿದ್ದರಿಂದ
ಅಲ್ಲಿ ಮರ
ಗೋಡೆಗೆ ಮಧ್ಯೆ ಕ್ರ್ಯಾಕ್ ಹೋಗುತ್ತೆ. ಅದಕ್ಕೆ ಬಾಂಕ್ ಕೊಡಿಸಿ ಎಲ್ಲ ಮಾಡಿ ಆ ಬಿಲ್ಡಿಂಗ್ ಕಾಂಪೌಂಡ್ ಬಿದ್ದೋಗ್ತದೆ ಅಂತೇಳಿ ಅದನ್ನು
ಮೆಶ್ ಹಾಕಿ ಗಿಡ ಮಾಡಬೇಕು.
ಮೆಶ್ ಹಾಕಿ ಗಿಡ ಮಾಡ್ತೀವಿ. ಮತ್ತೆ ಕ್ರ್ಯಾಕ್ ಆಗ್ತವೆ.
ಒಂದು ಇದು ಕಾಂಪೌಂಡ್ ಕಾಂಪೌಂಡ್ ಇದು ಹಳೇ ಕಾಂಪೌಂಡು.
ಹೌದು ಸರ್, ಅದೇ ನಮಗೆ ಪಬ್ಲಿಕ್ಸ್ ತುಂಬಾ ಇದು, ನಮಗೆ ಈ ಥರ ಒಳಗಡೆ ಇರೋಕ್ಕೆ ಆಗಲ್ಲ.
ಅಲ್ಲ, ತುಂಬ ಹಳೆ ಕಟ್ಟಡ ಪ್ಲಸ್ ಕಾಂಪೌಂಡು ತುಂಬ ಹಳೆ, ಯಾವಾಗ ಹೈಟ್ ಮಾಡ್ತಿರಲಿಲ್ಲ ಜಾಸ್ತಿ. ಈಗ ಪ್ರೀಕಾಷನ್ಗೆ ಹೇಳಿದ್ದೀನಿ, ಮಾಡಿಸ್ಕೊಡ್ತಾರೆ. ರಿಮೈನಿಂಗ್ ಅಮೌಂಟ್ ಏನು ಬಂದಿದೆ. Thank you.
Thank you, thank you sir. ಬಾ, ಆಯ್ತು, ಮಾಡಿ.
ಎಷ್ಟು ದಿನ ಆಯ್ತು ಸಂಬಳ? ಎಷ್ಟು ದಿನ ಆಯ್ತು?
ಸರ್, ಈಗ ರಜೆ ಕೊಡೋಕೆ ಮೊದ್ಲಾಗ ಒಂದು ತಿಂಗಳು
ಹೌದಾ?
ಕಾಯಂ ಬಿದ್ದಿದೆ.
ಎಲ್ಲ ಸಮಸ್ಯೆ ಎಲ್ಲ ತಾನೇ ಯಾರು?
ದಿನ ನಮ್ಮ ಮಾನ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣವರು ಈ RP ರಸ್ತೆ ಶಾಲೆಗೆ ಕೊಠಡಿ, 4 ಕೊಠಡಿಗಳ ರಿಪೇರಿಗೆ, ದುರಸ್ತಿಗೆ ಹಣ ಬಿಡುಗಡೆ ಆಗಿತ್ತು. ಆ ದುರಸ್ತಿ ಕಾರ್ಯವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದು ಎಲ್ಲವನ್ನು ವೀಕ್ಷಣೆ ಮಾಡಿ ಈ ಸಂಬಂಧಪಟ್ಟ ಇಂಜಿನಿಯರು ಮತ್ತು ಗುತ್ತಿಗೆದಾರರಿಗೆ ತುಂಬ ಉತ್ತಮವಾದ ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅಂತ ಅವರಿಗೆ ಸಲಹೆಯನ್ನು ನೀಡಿದ್ದಾರೆ. ಮತ್ತು ಇನ್ನೂ 4 ರೂಮ್ಗಳು ರಿಪೇರಿ ಇದೆ, ಅದನ್ನು ಮಾಡಿಸ್ತೀವಿ ಅಂತ ಅವರು ಈ ಸಮಯದಲ್ಲಿ ತಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕಾಂಪೌಂಡು ಹೈಟು ಕಡಿಮೆ ಇದೆ ಅಂತ ಹೇಳಿದರು, ಅದನ್ನು ಸಹ ಎತ್ತರ ಮಾಡಲಿಕ್ಕೆ ಪ್ರೀಕಾಸ್ಟ್ ಮಾಡಿ ಅದನ್ನು ಎತ್ತರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಸದ್ಯಕ್ಕೀಗ 4 ಬಿಲ್ಡಿಂಗ್ದು ಮೇಲ್ಗಡೆ RCC ಹಾಕಿದ್ದಾರೆ, ಕೆಳಗಡೆ ಏನು ಪ್ಲಾಸ್ಟಿಂಗ್ ಹೋಗಿದೆ, ಅದು ರಿಪೇರಿ ನಡೀತಾ ಇದೆ. ಗುಣಮಟ್ಟದ ಕೆಲಸವನ್ನು ಮಾಡಬೇಕು ಅನ್ನೋದು ಅವರ ಒಂದು ಸಲಹೆ ಇದೆ, ಅದನ್ನು ಮಾಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ನಾವು ಸಹ ಅದನ್ನು ಫಾಲೋ ಮಾಡ್ತೀವಿ.
ತಾಲೂಕಿನಲ್ಲಿರುವಂತಹ, ಪಟ್ಟಣ ಪ್ರದೇಶದಲ್ಲಿರುವಂತಹ ನಮ್ಮ RP ರಸ್ತೆಯಲ್ಲಿರುವಂತಹ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಈ ಒಂದು ಶಾಲೆ ಸಾಕಷ್ಟು ದುರಸ್ತಿ ಅವಶ್ಯಕತೆ ಇಲ್ಲಿ ಇತ್ತು. ಇಲ್ಲಿನ ನಮ್ಮ ಎಲ್ಲ ಹಿರಿಯರು ನಮಗೆ ಆಗಾಗ ನಮಗೆ ತಿಳಿಸ್ಕೊಡ್ತಿದ್ರು, ಇಲ್ಲಿಯ ಶಾಲೆ ತುಂಬ ದುಸ್ಥಿತಿಯಲ್ಲಿದೆ, ಇದಕ್ಕೆ ದುರಸ್ತಿಯನ್ನು ಪಡಿಸ್ಬೇಕು ಅತಿ ಶೀಘ್ರದಲ್ಲಿ ಅನ್ನೋದನ್ನು ಹೇಳಿದ್ರು. ಮುಖ್ಯವಾಗಿ ಮೇಲ್ಛಾವಣಿ ಸಾಕಷ್ಟು ಸೋರಿಕೆ ಇತ್ತು. ಅದೇ ರೀತಿ ಇಲ್ಲಿ ಏನು ಕಟ್ಟಡ ಇದೆ, ಕಟ್ಟಡ ಕೂಡ ಸಾಕಷ್ಟು ಬಿಟ್ಬಿಟ್ಟಿದೆ ಅನ್ನೋದ್ರ ಬಗ್ಗೆ ಅವರು ತಿಳಿಸ್ಕೊಟ್ಟಿದ್ರು. ಆಮೇಲೆ ಕಾಂಪೌಂಡ್ ಕೂಡ ಇಲ್ಲಿ ವ್ಯವಸ್ಥೆ ಆಗಬೇಕು ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ರು. ಅದರಂತೆ ಇವತ್ತಿನ ದಿವಸ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದಿಂದ ತಮ್ಮ ZP ಇಲಾಖೆಗೆ ಸುಮಾರು 8 ಲಕ್ಷ ರೂಪಾಯಿ ಶಾಲಾ ಕಟ್ಟಡಗಳ ದುರಸ್ತಿ ನಿಧಿಯಲ್ಲಿ ನಮಗೆ ಅವರು ನೀಡಿದರು. ಆ 8 ಲಕ್ಷ ರೂಪಾಯಿ ಟೆಂಡರ್ ಆಗಿ ಈಗಾಗಲೇ ಕೆಲಸ ಕೂಡ ಆಲ್ಮೋಸ್ಟು ಮುಗಿದಿದೆ. ಏನು ಮೇಲ್ಛಾವಣಿ ದುರಸ್ತಿ ಆಗಬೇಕಾಗಿತ್ತು, ಅದು ದುರಸ್ತಿ ಆಗಿದೆ. ಇನ್ನು ಬಿಟ್ಬಿಟ್ರೆ ಕಡೆ ಎಲ್ಲ ದುರಸ್ತಿ ಮಾಡಿದ್ದಾರೆ. ಇನ್ನು ಉಳಿದಂತೆ ಪೇಂಟಿಂಗ್ ಮತ್ತು ಎಲೆಕ್ಟ್ರಿಫಿಕೇಷನ್ ಏನಾಗಬೇಕು ಆ ಕೆಲಸ ಕೂಡ ಇದೆ. ಮತ್ತು ಕಿಟಕಿಗಳೇನಿತ್ತು, ಕಿಟಕಿಗಳ ಡೋರ್ಸ್ ಇರ್ಬೋದು, ಅದರ ದುರಸ್ತಿ ಕೂಡ ಆಗಿದೆ. ಅದರಿಂದ ಇವತ್ತು ನಾವು ಸ್ಥಳ ವೀಕ್ಷಣೆಗೆ ನಾವೆಲ್ಲರೂ ಕೂಡ ಸೇರಿ ಬಂದಿದ್ದು, ಆ ಕೆಲಸ ಆಲ್ಮೋಸ್ಟ್ ಮುಗಿದಿದೆ. ಆದರೆ ಇಲ್ಲಿ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು, ಶಾಲೆಯ ಶಿಕ್ಷಕರು, ಶಿಕ್ಷಕಿಯರೆಲ್ಲರೂ ಕೂಡ ಕೇಳೋವಂಥದ್ದು ಕಾಂಪೌಂಡ್ ಕೂಡ ಆದಷ್ಟು ಬೇಗ ನಮಗೆ ಅದು ಅನುಕೂಲ ಆಗಬೇಕು ಅನ್ನೋದನ್ನು ಅವರು ಕೂಡ ತಿಳಿಸಿದ್ದಾರೆ. ಅದರಂತೆ ಇನ್ನು ಉಳಿಕೆ ಅಮೌಂಟ್ ಏನಿದೆ ಅದರಲ್ಲಿ ನಾವು ಇಲ್ಲಿ ನಮಗೆ ಕಾಂಪೌಂಡ್ ವ್ಯವಸ್ಥೆ, ಯಾಕೆಂದರೆ ಟೌನ್ ಹಾರ್ಟ್ ಭಾಗದಲ್ಲಿ ಇರೋಂಥದ್ದು, ಮಿಡಲ್ನಲ್ಲಿ ಇರೋಂಥದ್ದು. ಅದರಿಂದ ಈ ಶಾಲೆಗೆ ಇದರದೇ ಆದಂಥ ಇತಿಹಾಸ ಇದೆ. 1945ನೇ ಇಸ್ವಿಯಲ್ಲಿ ಕಟ್ಟಿರೋಂಥದ್ದು ಅಂತ ತಿಳಿಸಿದ್ದಾರೆ. ಇದರಿಂದ ಇದಕ್ಕೆ ಇತಿಹಾಸ ಇದೆ. ಅದರಂತೆ ಇವತ್ತಿನ ದಿವಸ ಇಲ್ಲಿ ಪ್ರಾಪರ್ಟಿನ ಸೆಕ್ಯೂರ್ ಮಾಡೋ ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತೇವೆ. ಪ್ರಯಾರಿಟಿ ಮೇಲೆ ಫಸ್ಟು ಕಾಂಪೌಂಡ್ ಕೆಲಸವನ್ನು ಕೂಡ ಮಾಡಿ, ಉಳಿದಂಥ ದುರಸ್ತಿ ಏನಿದೆ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಿಕೊಟ್ಟು ಶಾಲೆಗೆ, ಇಲ್ಲಿನ ಶಾಲೆಗೆ ಮತ್ತು ಶಾಲಾ ಮಕ್ಕಳಿಗೆ ಅನುಕೂಲ ಆಗೋ ರೀತಿ ಖಂಡಿತವಾಗಿ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಕೈ ಹಾಕ್ತೇವೆ ಅಂತ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.